ಜಮೀನಲ್ಲಿರೋ ಔಷಧಿನೇ ತಗೋ ಕುಡ್ಕೊಂಡಿರೋದು.
ಹ್ಮ್ ಹ್ಮ್
ನಿನ್ನೆ ಸಹ ತೊಗರಿಕಾಯಿ ಕುಯ್ಯೋಕೆ ಜಮೀನಿಗೆ ಹೇಳಕ್ಕೆ ಹೋಗಿ ಬರ್ನೇ ಇಲ್ಲ ಮನೆಗೆ. ಜಮೀನಿಗೆಲ್ಲ ಬಂಡವಾಳ ಹಾಕ್ತೋ ಏನೂ ಅದಕ್ಕಾಗ್ಲಿಲ್ಲ.
ಹ್ಮ್
ಹಸುಗಳ ಮೇಲೆಲ್ಲ ಲೋನ್ ತಗೊಂಡು ಮಾಡ್ದ ಅದರಲ್ಲೂ ಆಗಲಿಲ್ಲ. ಅವರು ಏನೇನು ತಲೆ ಕೆಡ್ಸ್ಕೊಂಡ್ರೋ ನಮಗೇನು ಹೇಳ್ದೆ ಗುಟ್ಟರ್ತಲ್ಲಿ ಹೋಗಿ ಜಮೀನಲ್ಲಿರೋ ಔಷಧಿ ತಗೋ ಕುಡ್ದ್ಬಿಟ್ಟವ್ರೆ.
ಹ್ಮ್ ಹ್ಮ್. ಎಷ್ಟು ಅಂದಾಜು ಎಷ್ಟು ಸಾಲ ಮಾಡಿದ್ರು ಅಂದ್ರೆ ಒಟ್ಟಲ್ಲಿ ಎಲ್ಲ ಜಮೀನಿಗೋಸ್ಕರನೇ ಮಾಡಿದ್ರು?
ಜಮೀನಿಗೂ ಮಾಡೀವಿ, ಹಸುಗಳ ಮೇಲೂ ಮಾಡೀವಿ.
ಹ್ಮ್ ಹ್ಮ್
ಜಮೀನಲ್ಲಿ ಏನೂ ಆದಾಯಕ್ಕಾಗಲಿಲ್ಲ.
ಹ್ಮ್ ಹ್ಮ್. ಹಸುಗಳು ಎಷ್ಟು ತಗೊಂಡಿದ್ರು?
ಹಸುಗಳು 4-5 ಅವ.
4 ಅವಕ್ಕೋಸ್ಕರನೇ ಸಾಲ ಮಾಡಿ ತಗೊಂಡಿದ್ರು.
ಅದ್ರ ಮೇಲೂ 3 ಲಕ್ಷ ಸಾಲ ತಗೊಂಡಿವಿ ಇವಾಗ 3 ತಿಂಗಳಲ್ಲಿ.
ಹ್ಮ್
ಅದರಲ್ಲೂ ಏನು ಆದಾಯ ಆಯ್ತಿತ್ತಿಲ್ಲ.
ಹ್ಮ್ ಹ್ಮ್
ಬಿಡು ಅತ್ತಾಗ ಅಂದ್ಬಿಟ್ಟು ಈಗ ಜಮೀನು ಮಾಡ್ತಿದ್ದೋ, ಜಮೀನಲ್ಲಿರೋ ಔಷಧಿನೇ ತಗೋ ಕುಡ್ಕೊಂಡಿರೋದು.
ಹ್ಮ್ ಹ್ಮ್. ಎಷ್ಟೊತ್ತಲ್ಲ?
ಬೆಳಗ್ಗೆ ಆಳು ಕರಿಯೋಕೆ ಹೋದವರು ಮನೆಗೆ ಬಂದಿಲ್ಲ. 8 ಗಂಟೆ 8:30 ಆಗಿತ್ತು.
ಹ್ಮ್ ಹ್ಮ್ ಹ್ಮ್. ನಿಮ್ಮ ಜೊತೆ ಏನಾದ್ರು ಹೇಳ್ತಿದ್ರ ಈ ಥರ ಸಾಲ ಮಾಡಿದ್ರು, ಈ ಥರ ಕಿರುಕುಳ ಕೊಡ್ತಾರೆ ಅದು ಇದು ಅಂತೆಲ್ಲ?
ಸಾಲಗಳೆಲ್ಲ ನಮ್ಗಳಿಗೂ ಗೊತ್ತಿತ್ತು ಸಾಲ ಮಾಡಿರೋದು. ಮಾಮೂಲಿ ಬ್ಯಾಂಕ್ನವ್ರು ಮನೆಗೆ ಬರೋರು, ಕಟ್ಕೊಡೋವು ಗೇದಿ ಸಾಲನೋ ಸೋಲನೋ ಮಾಡಿ ಕಟ್ಟವು.
ಹ್ಮ್ ಹ್ಮ್. ಎಷ್ಟು ತಿಂಗಳಿಂದ ಕಟ್ಟಿಲ್ಲ?
ಹಿಂಗಾಯ್ತು. ಎಲ್ಲ ಪ್ರತಿ ತಿಂಗಳು ಕಟ್ಟಿವಿ, ಉಳಿಸ್ಕೊಂಡಿಲ್ಲ ಏನು, ಕಟ್ಟಿವಿ.
ಹಾಂ ಹಾಂ. ಅವರು ಅಂದರೆ ನಿಮ್ಮ ಮನೆಗೇನೆ ಬಂದು ಕಿರುಕುಳ ಕೊಡ್ತಾ ಇದ್ದಾರೆ ಬ್ಯಾಂಕ್ನವರು?
ಕೇಳ್ತಿದ್ರು. ಹ್ಞೂ,
ಎಷ್ಟು ದಿನ ಬಂದಿದ್ರು?
ತಿಂಗ್ ತಿಂಗಳು ಬರ್ತಾ ಇರ್ತಾರೆ, ತಿಂಗ್ ತಿಂಗಳು ಬರ್ತಾರೆ.
ತಿಂಗಳು. ಹಾಂ ಹಾಂ. ನೀವೇನು ಹೇಳಿಲ್ವಾ ಅಂದರೆ ಟೈಮ್ ಕೊಡಿ ಕಟ್ಕೊಡ್ತೀನಿ?
ಟೈಮ್ಗೆ ಯಾರ ತವರಾಗಲಿ ಒದಗಿಸಿ ಕಟ್ಟವು, ಸಾಲನೋ ಪಾಲನೋ ಗೇದಿ ಮಾಡಿ ಕಟ್ಟವು.
ಹ್ಞೂ ಹ್ಞೂ
ಯಾರ ತವರಾಗಲಿ ಅಕ್ಕಪಕ್ಕದ ಮನೇಲೇ ಆಗಲಿ ಇಸ್ಕಟ್ಟವು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಕಟ್ತಿದ್ರು ತಿಂಗಳಿಗೆ?
ಸುಮಾರು 30,000 ಗಂಟು ಕಟ್ತಿದ್ದೋ,
ಹ್ಞೂ ಹ್ಞೂ
30-35 ಸಾವಿರ ಗಂಟು ಕಟ್ತಿದ್ವಿ.
ಹ್ಞೂ ಹ್ಞೂ. ನಿಮ್ಮ ಯಜಮಾನ್ರು ಹೋಟೆಲ್ ಹೇಳ್ತಾಯಿದ್ರು ನಿಮಗೆ ಈ ಥರ ಸಾಲ ಆಗಿದೆ, ಇಬ್ಬರು ಸೇರೆ ಮಾಡ್ತೀವಿ.
ಹ್ಞೂ, ಇಬ್ಬರು ಸೇರೇ ಮಾಡ್ತಿದ್ದೆ.
ಹ್ಞೂ
ನಮ್ಮ ಹಿರೀಕರು, ನಮ್ಮ ಗ್ರಾಮದವ್ರು,
ಹ್ಞೂ
ನಮಗಾಗಿರೋಂಥದ್ದು ಯಾರಿಗೂ ಆಗೋದು ಬೇಡಿ.
ಹ್ಞೂ ಹ್ಞೂ
ಮಗ ಚಿಕ್ಕವನು, ಇನ್ನೂ ಚಿಕ್ಕ ಏಜು, ಏನೂ ಗೊತ್ತಾಗಲ್ಲ ಅವನಿಗೆ. ಮಕ್ಳುಗಳು ಚಿಕ್ಕವು.
ಹ್ಞೂ ಹ್ಞೂ
ಈ ಥರ ಗುಟ್ಟರ್ತಲ್ಲಿ ಹೋಗಿ ಹಿಂಗೆ ಮಾಡ್ಕೊಂಡಾರ, ನಮಗೇನು ಹೇಳಿಲ್ಲ.
ಹ್ಞೂ. ತಮ್ಮ ಹೆಸರು?
ಮಂಜು.